ವೃದ್ಧ ನಗುತ ಹೇಳಿದ, "ಮಗನೇ, ಗತಿ ಅನ್ನೋದು ನಿನ್ನ ತೀರ್ಮಾನದ ಪ್ರತಿಬಿಂಬ." ವೃದ್ಧ ನಗುತ ಹೇಳಿದ, "ಮಗನೇ, ಗತಿ ಅನ್ನೋದು ನಿನ್ನ ತೀರ್ಮಾನದ ಪ್ರತಿಬಿಂಬ. ನಾನು ಒಂದೊಮ್ಮೆ ದೊಡ್ಡ ಉದ್ಯಮಿಯಾಗಿದ್ದೆ. ಒಂದು ಸಂಜೆ ಭಾರೀ ಮಳೆ ಆದ್ರೂ ಆ ವೃದ್ಧನ ಕಣ್ಣು ಹೊಳೆಯುತ್ತಿತ್ತು. ನೀಲ್ ಹತ್ರ ಹೋಗಿ ಕೇಳಿದ, "ತಾತ, ಈ ಮಳೆಯಲ್ಲಿಯೂ ನಗ್ತೀರಾ? ಬದುಕು ಕಷ್ಟವಲ್ವೇ?" ಲಾಭಕ್ಕಾಗಿ ಸುಳ್ಳು ಹೇಳಿ ಅಸತ್ಯ ಮಾರ್ಗ ಹಿಡಿದು ಎಲ್ಲವನ್ನೂ ಕಳ್ಕೊಂಡೆ. ಆದ್ರೂ ನಾನು ನನ್ನ ತಪ್ಪನ್ನ ಒಪ್ಕೊಂಡ ದಿನದಿಂದ ಪ್ರತಿ ಉಸಿರು ನನಗೆ ಹೊಸ ಅವಕಾಶ. ಮಾತು ಕಿಡಿಯಂತೆ ಹೊತ್ತಿತು. ನೀಲ್ ಮನೆಗೆ ಹಿಂತಿರುಗಿ ನಿಶ್ಶಬ್ದವಾಗಿ ಯೋಚಿಸಿದ, ನನ್ನ ಗತಿ ನನ್ನ ಕೈಯಲ್ಲೇ ಇದೆ. ನಾನು ನಿಲ್ಲಬೇಕಾ ಅಥವಾ ಹೊಸದಾಗಿ ಆರಂಭಿಸಬೇಕಾ? ದಿನ ಬೆಳಿಗ್ಗೆ ಅವನು ತನ್ನ ಹಳೆಯ ಸ್ನೇಹಿತರ ಗುಂಪಿನಿಂದ ದೂರವಾಯಿತು. ತಾನು ಇಷ್ಟಪಡುವ ಗ್ರಾಫಿಕ್ ಡಿಸೈನ್ ಕಲಿಯಲು ಶುರು ಮಾಡಿದ. ರಾತ್ರಿಗಳಲ್ಲಿ ಓದಿ, ಹಗಲುಗಳಲ್ಲಿ ಸಣ್ಣ ಕೆಲಸ ಮಾಡಿಕೊಂಡು. ಕೆಲವು ತಿಂಗಳ ಬಳಿಕ ನೀಲ್ ಒಂದು ಕ್ರಿಯೇಟಿವ್ ಸ್ಟುಡಿಯೋ ಆರಂಭಿಸಿದ. ಮಂದವಾಗಿ, ಆದರೆ ದೃಢವಾಗಿ ಅವನ ಜೀವನ ಬೆಳಗತೊಡಗಿತು. ಅವನು ತನ್ನ ಪ್ರಥಮ ಉದ್ಯೋಗಿ ನೇಮಕ ಮಾಡುವ ದಿನ ಬಸ್ ಸ್ಟ್ಯಾಂಡ್ನಲ್ಲಿ ಮಳೆಗಾಲದ ಆ ವೃದ್ಧನನ್ನ ಮತ್ತೆ ಕಂಡ. ವೃದ್ಧ ಕಣ್ಣಿಗೆ ನೀರ್ ತುಂಬಿ ಹೇಳಿದ, "ಮಗನೇ, ನಿನ್ನ ಗತಿ ನೀನೇ ಬರೆಯುತ್ತೀಯ. ಅದೇ ಬದುಕಿನ ಸತ್ಯ. ನಮ್ಮ ಗತಿ ಯಾರ ಕೈಯಲ್ಲೂ ಇಲ್ಲ. ನಮ್ಮ ನಿರ್ಧಾರ, ನಮ್ಮ ಶ್ರಮವೇ ಗತಿಯ ದಾರಿ. ಇಂದೇ ಹೊಸ ತೀರ್ಮಾನ ಮಾಡಿ ಬದುಕನ್ನು ಬೆಳಗಿಸಿ."